ನಮಸ್ಕಾರ, ಸ್ವಾಗತ ನಿಮಗೆ Kannada Defence News ಚಾನಲ್ಗೆ. ಭಾರತ ಸೇನೆಗೆ 20,000 ಕೋಟಿ ಮೌಲ್ಯದ ಡ್ರೋನ್ ಬಲ, ಗಡಿ ಭದ್ರತೆಗಾಗಿ ತ್ವರಿತ ಯೋಜನೆ. 87 ಮಧ್ಯಮ ಎತ್ತರದ ದೀರ್ಘಾವಧಿ ಡ್ರೋನ್ಗಳ ಖರೀದಿ. ಆತ್ಮನಿರ್ಭರ ಭಾರತಕ್ಕೆ ಬಲ, ದೇಶೀಯ ತಯಾರಿಕೆ ಯೋಜನೆ. HAL, Adani defence, New Space ಮುಂತಾದ ಸಂಸ್ಥೆಗಳ ಭಾಗವಹಿಸುವಿಕೆ. ಗಡಿ ನಿಗಾವಣೆ ಮತ್ತು ದಾಳಿ ಸಾಮರ್ಥ್ಯಗಳಲ್ಲಿ ಸುಧಾರಣೆ. ಭಾರತವು ಈಗ ತನ್ನ ಗಡಿ ಭದ್ರತೆಯನ್ನು ಮತ್ತಷ್ಟು ಬಲಪಡಿಸಲು 20,000 ಕೋಟಿ ಮೌಲ್ಯದ ಮಹತ್ವಾಕಾಂಕ್ಷೆಯ ಡ್ರೋನ್ ಯೋಜನೆಯನ್ನು ವೇಗವಾಗಿ ಮುಂದುವರೆಸುತ್ತಿದೆ. ಈ ಯೋಜನೆಯಡಿಯಲ್ಲಿ 87 MALE ಮಧ್ಯಮ ಎತ್ತರ ದೀರ್ಘಾವಧಿ ಡ್ರೋನ್ಗಳನ್ನು ಸೇನೆಗಾಗಿ ಖರೀದಿಸಲಾಗುತ್ತಿದೆ. ಈ ಯೋಜನೆಯು indigenously designed, developed and manufactured ಶ್ರೇಣಿಯಲ್ಲಿ ಜಾರಿಯಾಗಲಿದೆ. ಇದರ ಮೂಲಕ ಭಾರತ ತನ್ನ ವಿದೇಶಿ ರಕ್ಷಣಾ ಅವಲಂಬನೆಯನ್ನು ಕಡಿಮೆ ಮಾಡಿಕೊಳ್ಳಲು ತುದಿಗಾಲಲ್ಲಿ ನಿಂತಿದೆ. ಅದಾನಿ defence, HAL, idea forge, new space research ಮುಂತಾದ ಪ್ರಮುಖ ಭಾರತೀಯ ಸಂಸ್ಥೆಗಳು ಈ ಯೋಜನೆಗೆ ನೇರವಾಗಿ ದೇಶೀಯ ತಂತ್ರಜ್ಞಾನವನ್ನು ಮುನ್ನಡೆಸಲಿವೆ. ಈ ಡ್ರೋನ್ಗಳಲ್ಲಿ real time ISR, intelligence, surveillance ಮತ್ತು ರಿಕಾನಿಸನ್ಸ್ ತಂತ್ರಜ್ಞಾನವಿರಲಿದೆ. ಗಡಿ ಭಾಗಗಳಲ್ಲಿ, ವಿಶೇಷವಾಗಿ ಪಾಕಿಸ್ತಾನ ಮತ್ತು ಚೀನಾದ ಗಡಿಯಲ್ಲಿ ನಿಖರ ನಿಗಾ ವಹಿಸಲು ಇದನ್ನು ಬಳಸಲಾಗುತ್ತದೆ. ಭವಿಷ್ಯದಲ್ಲಿ ಈ ಡ್ರೋನ್ಗಳಿಗೆ ದೇಶೀಯ ಕ್ಷಿಪಣಿಗಳನ್ನು ಸಂಯೋಜಿಸುವ ಯೋಜನೆ ಇದೆ. ಇದು ಭಾರತೀಯ ಸೇನೆಯ ತಂತ್ರಜ್ಞಾನ ಬಲವರ್ಧನೆಗೆ ಹೆಜ್ಜೆಯಾಗಿದೆ ಮತ್ತು ಆತ್ಮನಿರ್ಭರ ಭಾರತ ಸಂಕಲ್ಪದತ್ತ ಮುನ್ನಡೆಯಾಗಿದೆ. ಇದುವರೆಗೆ ಭಾರತ ಅಮೆರಿಕ ಮತ್ತು ಇಸ್ರೇಲ್ನಂತಹ ವಿದೇಶಿ ರಾಷ್ಟ್ರಗಳಿಂದ ಡ್ರೋನ್ಗಳನ್ನು ಖರೀದಿಸುತ್ತಿದ್ದರೆ, ಈ ಹೊಸ ಯೋಜನೆ ಭಾರತೀಯ ತಂತ್ರಜ್ಞಾನ ಅಭಿವೃದ್ಧಿಗೆ ದಾರಿ ಮಾಡಿಕೊಡಲಿದೆ ಮತ್ತು ಆತ್ಮನಿರ್ಭರ ಭಾರತದ ಕನಸಿಗೆ ಒಂದು ಹೆಜ್ಜೆ ಮುನ್ನಡೆಯಾಗಲಿದೆ. ಹೆಚ್ಚಿನ ಮಾಹಿತಿ ಮತ್ತು ಕನ್ನಡ ರಕ್ಷಣಾ ಸುದ್ದಿಗಳಿಗಾಗಿ ನಮ್ಮ Kannada Defence News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದೂಸ್ತಾನ್.